ನಿಜ ಅಲ್ವಾ ಸ್ನೇಹಿತರೆ? ರಾಜನಾದರೂ ಕೂಡ ಒಂದೊಂದು ಬಾರಿ ಹಣದ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ. ಚಾಲುಕ್ಯರ ರಾಜ ವಿಜಯಾದಿತ್ಯ ತನ್ನ ಆಡಳಿತ ಅವಧಿಯಲ್ಲಿ ಸಂಗಮೇಶ್ವರ ದೇವಸ್ಥಾನವನ್ನು ಕಟ್ಟುವಾಗ ಹಣದ ಸಮಸ್ಯೆಯನ್ನು ಎದುರಿಸುತ್ತಾನೆ. ಆಗ ಆ ರಾಜ್ಯದ ವೇಶ್ಯೆ ದೇವಸ್ಥಾನಕ್ಕೆ 3 ಕಂಬಗಳನ್ನು ದಾನವಾಗಿ ಕೊಟ್ಟಿದ್ದಾಳೆಂದು ಕಂಬದ ಮೇಲಿನ ಶಾಸನದಲ್ಲಿ ತಿಳಿದು ಬರುತ್ತದೆ. ಉತ್ತರ ಭಾರತದ ನಾಗರ ಶೈಲಿ ಮತ್ತು ದಕ್ಷಿಣ ಭಾರತದ ದ್ರಾವಿಡ ಶೈಲಿಯನ್ನು ಒಂದೇ ಕಡೆ ನೋಡಲು ಸಿಗುವುದು ತೀರಾ ಅಪರೂಪ. ಇಂತಹ ಮಿಶ್ರಣ ಶೈಲಿಯ ದೇವಾಲಯಗಳನ್ನು ನಾವು ಇವತ್ತು ನೋಡೋಣ ಬನ್ನಿ ಸ್ನೇಹಿತರೆ. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾದ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಪಟ್ಟದಕಲ್ಲುಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಸ್ಥಳಕ್ಕೆ ಪಟ್ಟದಕಲ್ಲು ಎಂಬ ಹೆಸರು ಹೇಗೆ ಬಂತು ಗೊತ್ತಾ? ಈ ಪ್ರದೇಶದ ಸುತ್ತಮುತ್ತ ನಸುಗೆಂಪು ಬಣ್ಣದ ಕಲ್ಲು ಬಂಡೆಗಳಿರುವುದರಿಂದ ಕಿಸುವಳಲೆಂದು, ಈ ದೇವಾಲಯಗಳಲ್ಲಿ ಚಾಲುಕ್ಯ ಅರಸರು ಪಟ್ಟಾಭಿಷೇಕವನ್ನು ಮಾಡಿಕೊಳ್ಳುವುದರಿಂದ ಪಟ್ಟದ ಕಿಸುವಳಲ್ ಎಂಬ ಹೆಸರು ಬರುತ್ತದೆ. ಈ ಪಟ್ಟದಕಲ್ಲುಗೆ ರಕ್ತಪುರ ಎಂತಲೂ ಕೂಡ ಕರೆಯುತ್ತಾರೆ. ಇಂತಹ ಪಟ್ಟದಕಲ್ಲಿನಲ್ಲಿ ಒಂದೇ ಕಡೆ 9 ಶಿವಾಲಯಗಳನ್ನ ಮತ್ತು ಒಂದು ಜಿನಾಲಯವನ್ನು ನೋಡಬಹುದು. ಈ ದೇವಾಲಯಗಳನ್ನ ಚಾಲುಕ್ಯ ಅರಸರು 7ನೇ ಮತ್ತು 8ನೇ ಶತಮಾನದಲ್ಲಿ ನಿರ್ಮಾಣ ಮಾಡಿರುತ್ತಾರೆ. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ದೇವಾಲಯಗಳ ಮಾಹಿತಿಯನ್ನು ನೋಡೋಣ. ಚಾಲುಕ್ಯರ ರಾಜಧಾನಿ ಬದಾಮಿಯ ಗುಹಾಂತರ ದೇವಾಲಯಗಳ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇನೆ, ಇನ್ನೂ ಯಾರೂ ನೋಡಿಲ್ಲ, ನೋಡ್ಕೊಂಡು ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇದು ಕಾಡಸಿದ್ದೇಶ್ವರ ದೇವಾಲಯ. ಈ ದೇವಾಲಯವನ್ನು 8ನೇ ಶತಮಾನದಲ್ಲಿ ನಿರ್ಮಾಣ ಮಾಡಿರುತ್ತಾರೆ. ನಾಗರ ಶೈಲಿಯ ಅತ್ಯಂತ ಚಿಕ್ಕ ದೇವಾಲಯವಾಗಿದೆ. ದೇವಾಲಯದ ಹೊರಗಿನ ದ್ವಾರಪಾಲಕರ ಕೆತ್ತನೆಯನ್ನ, ಶಿಲ್ಪಗಳ ಕೆತ್ತನೆಯನ್ನ ನೋಡಬಹುದು ಸ್ನೇಹಿತರೆ ನೀವಿಲ್ಲಿ. ಸುಮಾರು 12ನೇ ಶತಮಾನದ ಆದಿಲ್ ಶಾಹಿಗಳ ದಾಳಿಯಿಂದಾಗಿ ಶಿಲ್ಪಗಳ ಕೈಕಾಲುಗಳು ಕಟ್ಟಾಗಿರುವುದನ್ನು ನೋಡಬಹುದು. ದೇವಾಲಯದ ಕಿಟಕಿಗಳು ಸ್ವಸ್ತಿಕ ಆಕಾರದಲ್ಲಿರುವುದನ್ನು ನೋಡಬಹುದು ಸ್ನೇಹಿತರೆ. ದೇವಾಲಯದ ಗರ್ಭಗುಡಿಯಲ್ಲಿ ಬೃಹದಾಕಾರವಾದ ಶಿವಲಿಂಗವನ್ನು ನೋಡಬಹುದು ನೀವು ಇಲ್ಲಿ. ದೇವಸ್ಥಾನದ ಹೊರಗೋಡೆಯ ಮೇಲೆ ಶಿವಪಾರ್ವತಿ, ಬ್ರಹ್ಮ ವಿಷ್ಣುವಿನ ಚಿತ್ರಗಳ ಕೆತ್ತನೆಯನ್ನ ನೋಡಬಹುದು ಸ್ನೇಹಿತರೆ ನೀವು ಇಲ್ಲಿ. ಹಾಗೆ ನೋಡುತ್ತಾ ಮುಂದೆ ಬಂದಾಗ ಸ್ನೇಹಿತರೆ ನಮಗೆ ಗಳಗನಾಥ ದೇವಾಲಯ ಸಿಗುತ್ತದೆ. ಸ್ನೇಹಿತರೆ, ಪೂರ್ವಕ್ಕೆ ಅಭಿಮುಖವಾಗಿರುವಂತಹ ಈ ದೇವಾಲಯವನ್ನ ಕೂಡ 8ನೇ ಶತಮಾನದ ಆರಂಭದಲ್ಲಿ ಚಾಲುಕ್ಯ ಅರಸರು ನಿರ್ಮಾಣ ಮಾಡಿರುತ್ತಾರೆ. ಈ ದೇವಾಲಯ ಒಂದು ವಿಶಿಷ್ಟವಾದಂತಹ ದೇವಾಲಯವಾಗಿದೆ ಸ್ನೇಹಿತರೆ. ಬೃಹದಾಕಾರದ ದೊಡ್ಡದಾದಂತಹ ಕಿಟಕಿಯನ್ನ ಈ ದೇವಾಲಯದಲ್ಲಿ ನೋಡಬಹುದಾಗಿದೆ. ಈ ದೇವಾಲಯವನ್ನು ಕೂಡ ನಾಗರ ಶೈಲಿಯಲ್ಲಿ ನಿರ್ಮಾಣ ಮಾಡಿರುತ್ತಾರೆ. ಒಂದು ವೇದಿಕೆಯ ಮೇಲಿರುವಂತಹ ದೇವಾಲಯವಾಗಿದೆ. ದೇವಾಲಯದ ಎಂಟ್ರಿಯಲ್ಲಿ ಬಾಗಿಲ ಮೇಲೆ ನಟರಾಜನ ವಿಗ್ರಹವನ್ನ ಕೆತ್ತಿರುವುದನ್ನು ನೋಡಬಹುದು ಸ್ನೇಹಿತರೆ ನಾವಿಲ್ಲಿ. ಸ್ನೇಹಿತರೆ, ಈ ಒಂದು ದೇವಸ್ಥಾನದಲ್ಲಿ ಶಿವನ ಲಿಂಗ ಮಾತ್ರ ಇದೆ. ಲಿಂಗದ ಕೆಳಗೆ ಎಲ್ಲ ದೇವಸ್ಥಾನದಲ್ಲಿ ಇರುವ ತರ ಒಂದು ವೇದಿಕೆ ಇಲ್ಲ. ಇಲ್ಲಿ ಬರೀ ಲಿಂಗವನ್ನ ಮಾತ್ರ ನೋಡಬಹುದಾಗಿದೆ ಸ್ನೇಹಿತರೆ ನಾವಿಲ್ಲಿ. ಎಲ್ಲ ದೇವಸ್ಥಾನದಲ್ಲಿ ಶಿವನ ಲಿಂಗದ ಕೆಳಗೆ ಒಂದು ಕಲ್ಲಿನ ಒಂದು ವೇದಿಕೆ ಇರುತ್ತದೆ. ಆದರೆ ಇಲ್ಲಿ ವೇದಿಕೆ ಇಲ್ಲದಂತಹ ಶಿವಲಿಂಗವನ್ನು ನೋಡಬಹುದಾಗಿದೆ ಸ್ನೇಹಿತರೆ. ಈ ಒಂದು ದೇವಸ್ಥಾನಕ್ಕೆ ಪ್ರದಕ್ಷಿಣೆಯ ಪಥ ಕೂಡ ಇದೆ. ಪ್ರದಕ್ಷಿಣೆ ಹಾಕುವಾಗ ಗೋಡೆಯ ಮೇಲೆಲ್ಲ ನಟರಾಜ, ಗಂಗಾ, ಯಮುನಾ, ವಿಷ್ಣು, ಬ್ರಹ್ಮ, ಶಿವ ಅಂಧಕಾಸುರನನ್ನು ಇರಿಯುತ್ತಿರುವಂತಹ ಕೆತ್ತನೆಗಳ ಚಿತ್ರವನ್ನು ಇಲ್ಲಿ ನೋಡಬಹುದಾಗಿದೆ ಸ್ನೇಹಿತರೆ.
ಸ್ನೇಹಿತರೆ, ವಿಡಿಯೋದ ಆರಂಭದಲ್ಲಿನೇ ಹೇಳಬೇಕಾಗಿತ್ತು, ಈ ಒಂದು ಪಟ್ಟದಕಲ್ಲನ್ನು 1987ರಲ್ಲಿ ವರ್ಲ್ಡ್ ಹೆರಿಟೇಜ್ ಪ್ಲೇಸ್ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಈ ಒಂದು ಪಟ್ಟದಕಲ್ಲನ್ನು ಸೇರ್ಪಡೆ ಮಾಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ದೇವಾಲಯದ ಮೈದಾನದಲ್ಲಿ ದಾಳಿಗೆ ತುತ್ತಾಗಿರುವಂಥ ಈ ಕಲ್ಲು ಯಾವ ಕಲ್ಲೆಂದು ತಿಳಿದು ಬಂದಿಲ್ಲ. ಶಾಸನದ ಕಲ್ಲಾಗಿರಬಹುದು. ದಾಳಿಗೆ ತುತ್ತಾಗಿರುವುದರಿಂದ ಯಾವುದೇ ಗುರುತುಗಳಿಲ್ಲ. ಕುತ್ತಿಗೆ ಕಟ್ಟಾದಂಥ ವೇದಿಕೆ ಮೇಲಿನ ನಂದಿಯನ್ನು ನೀವು ಇಲ್ಲಿ ನೋಡಬಹುದು ಸ್ನೇಹಿತರೆ. ಸ್ನೇಹಿತರೆ, ಇದು ಚಂದ್ರಶೇಖರ ದೇವಾಲಯ. ಈ ದೇವಾಲಯ ಅತಿ ಸಿಂಪಲ್ ಆಗಿರುವಂತಹ ದೇವಾಲಯವಾಗಿದೆ. ಮೇಲೆ ಯಾವುದೇ ಗೋಪುರ ಶಿಖರಗಳಿಲ್ಲ. ಈ ದೇವಾಲಯವನ್ನು ನಿರ್ಮಿಸಿದ್ದೇ ಅಪೂರ್ಣವಂತೆ. ದೇವಾಲಯದ ಗರ್ಭಗುಡಿಯ ಬಾಗಿಲಿನ ಮೇಲೆ ದಾಳಿಗಳಿಗೆ ತುತ್ತಾದ ದ್ವಾರಪಾಲಕರನ್ನ ನೋಡಬಹುದು. ದೇವಾಲಯದ ಒಳಗಡೆ ಬೃಹದಾಕಾರದ ಕಲ್ಲಿನ ಶಿವಲಿಂಗ ಕೂಡ ಇದೆ. ಈ ದೇವಾಲಯವನ್ನ ಪೂರ್ಣ ಪ್ರಮಾಣದಲ್ಲಿ ನಿರ್ಮಿಸಿರಲಿಲ್ಲಂತೆ. ಇದು ರೀಬಿಲ್ಡ್ ಮಾಡಿದಂತಹ ದೇವಾಲಯವಾಗಿದೆ. ಸ್ನೇಹಿತರೆ, ಈ ದೇವಾಲಯ ಅತಿ ವಿಶೇಷ. ಯಾಕಂದ್ರೆ ಪಟ್ಟದ ಕಲ್ಲಿನಲ್ಲಿರುವಂತಹ ದೇವಾಲಯಗಳಲ್ಲಿ ಮೊದಲು ನಿರ್ಮಿಸಿದಂತಹ ದೇವಾಲಯವಾಗಿದೆ ಇದು. ಈ ದೇವಾಲಯವನ್ನು ಚಾಲುಕ್ಯರ ವಿಜಯಾದಿತ್ಯ ರಾಜ ನಿರ್ಮಿಸಿದ್ದಾರೆ. ದೇವಾಲಯದ ಮುಂದೆ ಬೃಹದಾಕಾರದ ನಂದಿ ಇದೆ. ರಾಜ ಈ ದೇವಸ್ಥಾನವನ್ನು ನಿರ್ಮಿಸುವಾಗ ಹಣದ ಕೊರತೆಯಿಂದಾಗಿ ಈ ದೇವಸ್ಥಾನ ಅಪೂರ್ಣವಾಗಿ ಕಂಡುಬರುತ್ತದೆ. ಅಂದರೆ ಸುಮಾರು 24 ಕಂಬಗಳಿರುವ ಈ ದೇವಸ್ಥಾನ ಪೂರ್ಣ ಪ್ರಮಾಣದಲ್ಲೇ ರೆಡಿಯಾಗಿದೆ. ಬಟ್ ಆದರೆ ಕಂಬಗಳ ಮೇಲೆ ಯಾವುದೇ ಡಿಸೈನ್ಗಳಿಲ್ಲ. ದೇವಾಲಯ ಕಟ್ಟುವಾಗ ಯುದ್ಧಗಳಾಗಿರಬಹುದು. ಆದ್ದರಿಂದ ಈ ಸಂಗಮೇಶ್ವರ ದೇವಾಲಯದ ಗರ್ಭಗುಡಿಯಲ್ಲಿರ್ತಕ್ಕಂಥ ಶಿವಲಿಂಗ ಕಟ್ಟಾಗಿರುವುದನ್ನು ನೀವು ಗಮನಿಸಬಹುದು ಸ್ನೇಹಿತರೆ. ದೇವಾಲಯ ಕಟ್ಟುವಾಗ ಯುದ್ಧಗಳಾಗಿರಬಹುದು. ಕಾರಣ ರಾಜನ ಬೊಕ್ಕಸದಲ್ಲಿ ಹಣದ ಕೊರತೆಯಾಗಿರುತ್ತೆ. ನೃತ್ಯಗಾರ್ತಿ ಚಚ್ಚಲಬೆ ಅಂತ ಸೂಳೆ ಈ ಸಂಗಮೇಶ್ವರ ದೇವಾಲಯ ನಿರ್ಮಿಸುವಾಗ 3 ಕಂಬಗಳನ್ನು ದಾನವಾಗಿ ಕೊಟ್ಟಿದ್ದಾಳೆಂದು ಕಂಬದ ಮೇಲಿನ ಶಾಸನಗಳಲ್ಲಿ ತಿಳಿದು ಬರುತ್ತದೆ. ನಿಜ ಅಲ್ವಾ ಸ್ನೇಹಿತರೆ, ರಾಜನಾದರೂ ಕೂಡ ಒಂದೊಂದು ಬಾರಿ ಹಣದ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ. ಕಾರಣ ಯುದ್ಧಗಳು ನಡೆಯುತ್ತವೆ. ರಾಜ್ಯದಲ್ಲಿ ಕ್ಷಾಮದಿಂದಾಗಿರಬಹುದು, ರಾಜ್ಯವನ್ನು ಸುಭಿಕ್ಷಿತವಾಗಿಡಬೇಕಾಗುತ್ತದೆ. ಹಲವಾರು ಕಾರಣಗಳಿಂದ ರಾಜನಾದರೂ ಸಹ ಹಣದ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಈ ವೇದಿಕೆ ಮೇಲೆ ಹಲವಾರು ದಾಳಿಗಳಿಗೆ ತುತ್ತಾಗಿರುವಂಥ ನಂದಿ ವಿಗ್ರಹಗಳು, ಶಿವಲಿಂಗಗಳನ್ನು ನೋಡಬಹುದು ನೀವು. ಇವು ದೇವಸ್ಥಾನ ನಿರ್ಮಿಸುವಾಗ ಅಪೂರ್ಣವಾಗಿ ಕೆತ್ತಿದಾಗ ಈ ರೀತಿ ಎತ್ತಿಟ್ಟಿರುತ್ತಾರೆ ಮತ್ತು ದಾಳಿಗಳಿಂದಲೂ ಸಹ ಇವು ಕಟ್ಟಾಗಿರುವುದನ್ನು ನೀವು ಇಲ್ಲಿ ಗಮನಿಸಬಹುದು. ಹಾಗೆ ಮುಂದೆ ನೋಡ್ತಾ ಹೋದಾಗ ವಿರೂಪಾಕ್ಷ ದೇವಾಲಯ ನಮಗೆ ಕಾಣಿಸುತ್ತದೆ. ದೇವಾಲಯದ ಮುಂದೆ ಬೃಹದಾಕಾರದ ದಾಳಿಗೆ ತುತ್ತಾದ ನಂದಿ ವಿಗ್ರಹವನ್ನು ನಾವು ನೋಡಬಹುದು. ಮತ್ತೆ ಈ ವಿರೂಪಾಕ್ಷ ದೇವಾಲಯದ ಮುಂದೆ ಮಲಪ್ರಭಾ ನದಿ ಹರಿಯುತ್ತದೆ. ನಂತರ ದ್ವಾರ ಬಾಗಿಲಿನಲ್ಲಿ ಎಂಟ್ರಿ ಆದಾಗ ನಮಗೆ ಒಂದು ಮಂಟಪ ಕಾಣಿಸುತ್ತದೆ. ಅಲ್ಲಿ ಒಂದು ಗ್ರಾನೈಟ್ ಕಲ್ಲಿನಿಂದ ನಿರ್ಮಿಸಿದಾದ ಬೃಹದಾಕಾರದ ನಂದಿ ವಿಗ್ರಹವನ್ನು ನೋಡಬಹುದು. ಸ್ನೇಹಿತರೆ, ಪ್ರತಿಯೊಂದು ಶಿವನ ದೇವಸ್ಥಾನದ ಮುಂದೆ ನಂದಿ ವಿಗ್ರಹ ಇದ್ದೇ ಇರುತ್ತದೆ. ಸ್ನೇಹಿತರೆ, ಈ ಒಂದು ನಂದಿ ವಿಗ್ರಹ 1300 ವರ್ಷಗಳಷ್ಟು ಹಳೆಯದಾದಂಥ ನಂದಿ ವಿಗ್ರಹ ಆಗಿದೆ. ಸ್ನೇಹಿತರೆ, ಈ ಒಂದು ದೇವಾಲಯ ವಿರೂಪಾಕ್ಷ ದೇವಾಲಯ. ಈ ಒಂದು ದೇವಾಲಯವನ್ನು ವಿಕ್ರಮಾದಿತ್ಯನ ಪತ್ನಿ ಲೋಕಮಹಾದೇವಿ ನಿರ್ಮಿಸುತ್ತಾರೆ. ಸ್ನೇಹಿತರೆ, ಈ ಒಂದು ನಂದಿ ವಿಗ್ರಹ ಈಗ 8 ವರ್ಷಗಳ ಹಿಂದೆ ನಿರ್ಮಿಸಿರುವ ತರ ಶೈನನ್ನು ಹೊಡೆಯುತ್ತದೆ. ನೋಡಲು ಈಗ 8 ವರ್ಷಗಳ ಹಿಂದೆ ನಿರ್ಮಿಸಿರುವ ತರ ಕಾಣಿಸುತ್ತದೆ. ಆದರೆ ಇದು 1300 ವರ್ಷಗಳಷ್ಟು ಹಳೆಯದಾಗಿದೆ. ದಿನನಿತ್ಯ ಹಾಲು, ತುಪ್ಪಗಳಂಥ ಪದಾರ್ಥಗಳಿಂದ ಅಭಿಷೇಕ ಮಾಡುವುದರಿಂದ ಇದು ಇನ್ನೂ ಕೂಡ ಶೈನ್ ಹೊಡೆಯುತ್ತಿದೆ.
ಈ ದೇವಾಲಯವನ್ನು ಚಾಲುಕ್ಯರ ರಾಜ ಎರಡನೇ ವಿಕ್ರಮಾದಿತ್ಯ ಪಲ್ಲವರ ಮೇಲೆ ಯುದ್ಧ ಮಾಡಿ ವಿಜಯ ಸಾಧಿಸಿರುತ್ತಾನೆ. ಪಲ್ಲವರ ವಿಜಯದ ನೆನಪಿಗಾಗಿ ಎರಡನೇ ವಿಕ್ರಮಾದಿತ್ಯನ ಪತ್ನಿ ಲೋಕಮಹಾದೇವಿ ಈ ವಿರೂಪಾಕ್ಷ ದೇವಾಲಯವನ್ನು 8ನೇ ಶತಮಾನದಲ್ಲಿ ನಿರ್ಮಿಸುತ್ತಾಳೆ. ತನ್ನ ಹೆಸರು ಲೋಕಮಹಾದೇವಿ ಹೆಸರಿನಲ್ಲಿ ಈ ದೇವಾಲಯಕ್ಕೆ ಲೋಕೇಶ್ವರ ಎಂದು ಕರೆಯುತ್ತಾರೆ. ಈ ದೇವಾಲಯವನ್ನು ದಕ್ಷಿಣ ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗುತ್ತದೆ. ಪಟ್ಟದಕಲ್ಲಿನಲ್ಲಿರುವಂಥ ದೇವಾಲಯಗಳಲ್ಲಿ ಅತಿ ದೊಡ್ಡದಾದಂಥ ದೇವಾಲಯವಾಗಿದೆ. ಈ ದೇವಾಲಯವನ್ನು ರಾಷ್ಟ್ರಕೂಟರು ನಿರ್ಮಿಸಿದ ಎಲ್ಲೋರದ ಕೈಲಾಸನಾಥ ದೇವಾಲಯದ ಮಾದರಿಯಲ್ಲಿ ನಿರ್ಮಿಸಲಾಗುತ್ತದೆ. ಈ ಒಂದು ದೇವಸ್ಥಾನದ ಗರ್ಭಗುಡಿಯಲ್ಲಿ ಬೃಹದಾಕಾರದ ಶಿವಲಿಂಗವನ್ನು ನೀವು ನೋಡ್ಬೋದು. ಆಗಿನ ಕಾಲದ ರಾಜರೆಲ್ಲ ಹೆಚ್ಚಾಗಿ ಶಿವನ ಭಕ್ತರಾಗಿರುವುದರಿಂದ ಎಲ್ಲ ಕಡೆ ಶಿವನ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರು. ನ್ಯಾಚುರಲ್ ಆಗಿ ಬೆಳಕು ಬೀಳುವ ರೀತಿ ಈ ಒಂದು ದೇವಾಲಯವನ್ನು ಇವರು ನಿರ್ಮಾಣ ಮಾಡಿದ್ದಾರೆ. ಈ ದೇವಾಲಯದಲ್ಲಿ ವಿಷ್ಣುವಿನ ದಶಾವತಾರ ಶಿಲ್ಪಗಳ ಕೆತ್ತನೆ ಮಾಡಲಾಗಿದೆ. ಕಿಟಕಿಗಳನ್ನು ವಿಶಿಷ್ಟವಾಗಿ ಕೆತ್ತಿದ್ದಾರೆ. ದೇವಸ್ಥಾನದ ಒಳಗಡೆ ಕಂಬದ ಮೇಲೆ ಆಗಿನ ಕಾಲದ ಕೆಲವು ಸನ್ನಿವೇಶಗಳು, ಮಹಾಭಾರತದ ಸನ್ನಿವೇಶಗಳು, ವಿವಿಧ ಗಣಗಳು, ಪಾಂಡವರು ಕೆಲವು ಸನ್ನಿವೇಶಗಳು, ಯುದ್ಧದ ಸನ್ನಿವೇಶಗಳು ಹಾಗೆ ರಾಮಾಯಣದ ಸನ್ನಿವೇಶಗಳನ್ನು ಕೆತ್ತನೆ ಮಾಡಲಾಗಿದೆ. ದೇವಾಲಯದ ಹೊರಭಾಗದ ಗೋಡೆಗಳಲ್ಲಿ ವಿಶಿಷ್ಟವಾದಂಥ ಕೆತ್ತನೆಗಳನ್ನು ನೋಡಬಹುದು. ಶಿವಪಾರ್ವತಿಯರ ವಿಭಿನ್ನ ಕೆತ್ತನೆಗಳು ಇವೆಲ್ಲವನ್ನ ಯಾವುದೇ ಕ್ಯಾಮ್ರಾಗಳಲ್ಲಿ ಶೂಟ್ ಮಾಡೋದಕ್ಕೆ ಆಗಲ್ಲ. ಇದು ಯಾವುದೇ ಕ್ಯಾಮ್ರಾದಲ್ಲಿ ಕವರ್ ಮಾಡಲಿಕ್ಕೆ ಆಗಲ್ಲ. ಅಷ್ಟೊಂದು ದೊಡ್ಡದಾದಂಥ, ಅಷ್ಟೊಂದು ಚೆನ್ನಾಗಿರುವಂಥ ಸಾಮ್ರಾಜ್ಯವಾಗಿದೆ. ಈ ನಮ್ಮ ಚಾಲುಕ್ಯರ ವೈಭವವನ್ನು ಇಲ್ಲಿಯೇ ಬಂದು ನೋಡಿ ತಿಳಿಯಬೇಕು ಅಂತ ಸುಂದರವಾದಂಥ ಸಾಮ್ರಾಜ್ಯವಾಗಿತ್ತು ಇದು. ಈ ಚಾಲುಕ್ಯರು ಅಷ್ಟೊಂದು ಬಲಿಷ್ಠ ಸೇನೆಯನ್ನು, ಸಾಮ್ರಾಜ್ಯವನ್ನು ಕಟ್ಟಿರುತ್ತಾರೆ. ಬಾದಾಮಿ ಚಾಲುಕ್ಯರೇ ಬೇರೆ, ಕಲ್ಯಾಣಿ ಚಾಲುಕ್ಯರೇ ಬೇರೆಯಾಗಿರ್ತಾರೆ. ಚಾಲುಕ್ಯರು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಅಗಾಧವಾದಂಥ ಕೊಡುಗೆಯನ್ನು ಕೊಟ್ಟಿದ್ದರು. ವಿರೂಪಾಕ್ಷ ದೇವಾಲಯದ ಹಿಂಬದಿ ಗೋಡೆಗಳ ಮೇಲೆ ಕೆತ್ತಿದಂಥ ವಿಶಿಷ್ಟವಾದಂಥ ಶಿಲ್ಪಗಳ ಕೆತ್ತನೆಯನ್ನು ಇಲ್ಲಿ ನೋಡಬಹುದು ನೀವು. ಇದು ತ್ರಿಲೋಕ ಮಹಾದೇವಿ ನಿರ್ಮಿಸಿದ ಮಲ್ಲಿಕಾರ್ಜುನ ದೇವಾಲಯದ ಹಿಂಭಾಗ. ಲೋಕಮಹಾದೇವಿ ವಿರೂಪಾಕ್ಷ ದೇವಾಲಯವನ್ನು ನಿರ್ಮಿಸಿದ ನಂತರ ತ್ರಿಲೋಕ ಮಹಾದೇವಿ 7ನೇ ಮತ್ತು 8ನೇ ಶತಮಾನದಲ್ಲಿ ಈ ಮಲ್ಲಿಕಾರ್ಜುನ ದೇವಾಲಯವನ್ನು ನಿರ್ಮಿಸುತ್ತಾಳೆ. ಈ ದೇವಾಲಯ ಪಕ್ಕದ ವಿರೂಪಾಕ್ಷ ದೇವಾಲಯವನ್ನು ಹೋಲುತ್ತದೆ. ಒಂದೇ ರೀತಿಯ ವಾಸ್ತುಶಿಲ್ಪ, ದೇವಾಲಯಗಳ ಕಂಬಗಳ ಕೆತ್ತನೆ, ಗೋಡೆಯ ಮೇಲಿನ ಕೆತ್ತನೆ ಒಂದಕ್ಕೊಂದು ಹೋಲುವುದರಿಂದ ಈ ಎರಡೂ ದೇವಾಲಯಗಳನ್ನು ಅವಳಿ ದೇವಾಲಯಗಳು ಎನ್ನಲಾಗುತ್ತದೆ. ಸ್ನೇಹಿತರೆ, ಇದಾಗಿತ್ತು ಚಾಲುಕ್ಯರ ವಾಸ್ತುಶಿಲ್ಪ ಯುನೆಸ್ಕೋ ತಾಣ ಪಟ್ಟದಕಲ್ಲಿನ ಮಾಹಿತಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಹಾಗೆ ನಮ್ಮ Daily Mix Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ಯಾವುದೇ ಒಂದು ವಿಡಿಯೋಗಳು ಕಂಟೆಂಟ್ ಚೆನ್ನಾಗಿದ್ದರೂ ವ್ಯೂಸ್ ಬರ್ತಿಲ್ಲ, ಸಾಧ್ಯವಾದಷ್ಟು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.